ಹಾಯ್ ಗಾಯ್ಸ್, ಎಲ್ಲರಿಗೂ ಕೂಡ welcome back ಅಂತಾನೆ ಹೇಳ್ಬೋದು. ನಿನ್ನೆ ಕಿಚ್ಚನ ಪಂಚಾಯತಿ ಎಪಿಸೋಡ್ ಅನ್ನು ನೀವೆಲ್ಲರೂ ಕೂಡ ನೋಡೇ ಇರ್ತೀರ. ಅದರಲ್ಲಿ ನಮ್ಮ ಈ ವಾರದ ಕಿಚ್ಚನ ಚಪ್ಪಾಳೆಯನ್ನು ನಮ್ಮ ಗಿಲ್ಲಿ ನಟ ಅವರು ಪಡೆದುಕೊಂಡಿದ್ದಾರೆ ಅಂತ ವಿಚಾರ ಕೂಡ ನಿಮ್ಗೆಲ್ಲರೂ ಕೂಡ ಗೊತ್ತಿದೆ. ಅದರ ಬಗ್ಗೆ ನಾನು ಹಿಂದೆ ವಿಡಿಯೋನು ಕೂಡ ಮಾಡಿದ್ದೆ. ಈ ವಾರದ ಕಿಚ್ಚನ ಚಪ್ಪಾಳೆ ನನ್ನ ಪ್ರಕಾರ ಯಾರಿಗೆ ಸಿಗಬೇಕು ಎಂಬುದರ ಬಗ್ಗೆ ಅಲ್ಲಿ ಗಿಲ್ಲಿ ಅವರ ಹೆಸರನ್ನು ಕೂಡ ಹೇಳಿದ್ದೆ. ಈಗ ಅದೇ ನಿಜವಾಯ್ತು ಅಂತ ಹೇಳ್ಬೋದು. ಈಗ ಎಷ್ಟು ಇಂಪಾರ್ಟೆಂಟ್ ಆಗ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ ಸ್ಟ್ಯಾಂಡರ್ಡ್ ತೆಗೆದುಕೊಳ್ಳುವುದು ಅಂತ ಇಲ್ಲೇ ಗೊತ್ತಾಗ್ತಾ ಇದೆ. ನಿನ್ನೆ ಒಂದು ಎಪಿಸೋಡ್ ನಲ್ಲಿ ಕಿಚ್ಚನ ಚಪ್ಪಾಳೆಯನ್ನು ಪಡೆದುಕೊಂಡಂತಹ ಗಿಲ್ಲಿ ಈಗ ಬಿಗ್ ಬಾಸ್ ಮನೆಯ the best contestant ಆಗಿ ಹೊರಹೊಮ್ಮಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆ ಮೂರನೇ ವಾರದಲ್ಲಿ ನಿಮ್ಗೆ ಹಲವಾರು ಟ್ವಿಸ್ಟ್ ಗಳು ಅಂದ್ರೆ ಟರ್ನ್ಸ್ ಗಳು ಇದ್ದವು ಅಂತಾನೆ ಹೇಳ್ಬೋದು. ನಮ್ಮ ಗಿಲ್ಲಿ ಅವರಿಗೆ ಕಿಚ್ಚನ ಚಪ್ಪಾಳೆ ಯಾಕೆ ಬಂತು ಅಂತ ನೋಡ್ತಾ ಹೋದ್ರೆ ನಮ್ಮ ಕಿಚ್ಚ ಸುದೀಪ್ ಅವರು ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅಲ್ಲಿ ಮೂರನೇ ವಾರದಲ್ಲಿ ಹಲವಾರು ರೀತಿಯಾಗಿ ಟಾಪಿಕ್ ಗಳು ಬಂದಿದ್ದವು ಅಂತ ಹೇಳ್ಬೋದು. ಬಿ ಬಿ ರೋಸ್ಟ್ ಅನ್ನುವಂತ ಒಂದು ಚಟುವಟಿಕೆ ನೀಡಿದ್ರು. ಅಲ್ಲಿ ಕೂಡ ನಮ್ಮ ಗಿಲ್ಲಿ ಅವರು ಸಖತ್ತಾಗಿ ಒಂದು ರೋಸ್ಟ್ ಮಾಡೋದ್ರ ಮೂಲಕ, ಅದರ ಜೊತೆಗೆ ಕಾಮಿಡಿಯನ್ನು ಕೂಡ ಕ್ರಿಯೇಟ್ ಮಾಡೋದ್ರ ಮೂಲಕ ತುಂಬಾನೇ ಚೆನ್ನಾಗಿ ಅಲ್ಲಿ ಎಲ್ಲರನ್ನು ಕೂಡ ಎಂಟರ್ಟೈನ್ಮೆಂಟ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ನೋಡ್ತಾ ಹೋದ್ರೆ ಬಿ ಬಿ ನ್ಯೂಸ್ ಅನ್ನುವಂತ ಒಂದು ಕಾನ್ಸೆಪ್ಟ್ ಅನ್ನು ಕೂಡ ಮಾಡಿದ್ರು. ಅಲ್ಲಿ ನಾಲ್ಕು ಜನ ಫೈನಲಿಸ್ಟ್ ಗಳು ಅಲ್ಲಿ ಒಂದು ನ್ಯೂಸ್ ರಿಪೋರ್ಟರ್ ತರ ಪ್ರಶ್ನೆಯನ್ನು ಕೇಳಬೇಕಾಗಿತ್ತು. ಅಲ್ಲಿ ಕೂಡ ನಮ್ಮ ಗಿಲ್ಲಿ ಅವರು ನ್ಯೂಸ್ ರಿಪೋರ್ಟರ್ ಬಾಯಿ ಮುಚ್ಚಿಸುವಂತೆ ಅಲ್ಲಿ ಉತ್ತರವನ್ನು ಕೊಟ್ಟಿದ್ದು ಕೂಡ ಒಂದು ಮೇನ್ ಕಾರಣ ಆಗಿತ್ತು ಅಂತ ಹೇಳ್ಬೋದು. ಅದಕ್ಕಿಂತ ಇಂಪಾರ್ಟೆಂಟ್ ಆಗಿರುವಂತ ಕಾರಣ ಏನಪ್ಪಾ ಅಂದ್ರೆ ನಮ್ಮ ರಕ್ಷಿತಾ ಪರ ನಿಂತ ಗಿಲ್ಲಿ ಅಂತ ಹೇಳ್ಬೋದು. ಗಿಲ್ಲಿ ಅವರು ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಮೂರನೇ ವಾರದಲ್ಲಿ ಒಂದು ಗೆಜ್ಜೆ ಸದ್ದು ಅನ್ನುವಂತ ಒಂದು ಇಂಪಾರ್ಟೆಂಟ್ ಆಗಿರುವಂತ ದವಿನ ಟಾಪಿಕ್ ಇಡೀ ವಾರ ಕೂಡ ಈ ವಾರದಲ್ಲಿ ತುಂಬಾನೇ ಓಡ್ತು ಅಂತಾನೆ ಹೇಳ್ಬೋದು. ಅದಕ್ಕೆ ಮೇನ್ ಆಗಿ ಕಾರಣ ಆಗಿದ್ದಂತಹ ಇಬ್ಬರು ಸ್ಪರ್ಧಿಗಳು ಅಂದ್ರೆ ಬಿಗ್ ಬಾಸ್ ಮನೆಯ ಆಂಟೀಸ್ ಅಂತಾನೆ ಹೇಳ್ಬೋದು, ಜಾನ್ವಿ ಹಾಗೆ ನಮ್ಮ AshwiniGowda ಅಂತಾನೆ ಹೇಳ್ಬೋದು. ಇದಕ್ಕೆ ಅವರನ್ನು ಹಲವಾರು ರೀತಿಯಾಗಿ ಪರ್ಸನಲ್ ಆಗಿ ಕೂಡ ಟಾರ್ಗೆಟ್ ಮಾಡಿದ್ರೆ, ಚಿಕ್ಕ ಹುಡುಗಿ, ಈಡಿಯಟ್, ಆ ಸ್ಲಮ್ ಇಂದ ಬಂದವಳು, ಹೀಗೆ ಹಲವಾರು ರೀತಿಯಾಗಿ ನಮ್ಮ ಅಶ್ವಿನಿ ಗೌಡ ಹಾಗೆ ನಮ್ಮ ಜಾನ್ವಿ ಇಬ್ಬರು ಕೂಡ ಸೇರಿ ಆ ಪಾಪ ರಕ್ಷಿತರನ್ನು ಟಾರ್ಗೆಟ್ ಮಾಡಿದ್ರು ಅಂತ ಹೇಳ್ಬೋದು. ಈ ಒಂದು ಟಾರ್ಗೆಟ್ ಮಾಡುವಂತ ಸಂದರ್ಭದಲ್ಲಿ ಯಾವ ಒಬ್ಬ ಉಳಿದಂತ ಬಿಗ್ ಬಾಸ್ ಮನೆಯ ಕಂಟೆಸ್ಟೆಂಟ್ ಕೂಡ ರಕ್ಷಿತಾ ಪರ ನಿಲ್ಲಲಿಲ್ಲ ಅಂತ ಹೇಳ್ಬೋದು. ಆದ್ರೆ ನಮ್ಮ ಗಿಲ್ಲಿ ಅವರು ಮಾತ್ರ ರಕ್ಷಿತಾ ಪರ ನಿಂತಿದ್ರು ಅಂತ ಹೇಳ್ಬೋದು. ಆ ಒಂದು ಕಾರಣದಿಂದಾಗಿ ನಮ್ಮ ಮೇನ್ ರೀಸನ್ ಇಟ್ಕೊಂಡು ನಮ್ಮ ಕಿಚ್ಚ ಸುದೀಪ್ ಅವರು ನಮ್ಮ ಗಿಲ್ಲಿ ಅವರಿಗೆ ಒಂದು ಕಿಚ್ಚನ ಚಪ್ಪಾಳೆಯನ್ನು ಕೊಟ್ರು ಅಂತಾನೆ ಹೇಳ್ಬೋದು. ಇಲ್ಲಿ ನಮಗೆಲ್ಲರಿಗೂ ಕೂಡ ಇಂಪಾರ್ಟೆಂಟ್ ಆಗ್ತಾ ಹೋಗ್ತದೆ, ಯಾವ ರೀತಿಯಾಗಿ ಒಬ್ಬ ವ್ಯಕ್ತಿ ಬಿಗ್ ಬಾಸ್ ಅನ್ನು ಗೆಲ್ಲೋಕೆ ಸಾಧ್ಯ ಅಂದ್ರೆ ಅವನು ಪ್ರೆಸೆಂಟ್ ಆಗಿ ಯೋಚನೆ ಮಾಡ್ತಾನೆ ಹೋಗ್ಬೇಕು. ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲಿ ತನ್ನ ಸ್ಟ್ಯಾಂಡ್ ಅನ್ನು ತೆಗೆದುಕೊಳ್ಬೇಕು, ಅಲ್ಲಿ ಸ್ಟ್ಯಾಂಡರ್ಡ್ ತೆಗೆದುಕೊಂಡ್ರೆ ಈ ರೀತಿಯಾಗಿ ರಿಸಲ್ಟ್ ಬರ್ತದೆ ಅಂತ ನಮ್ಮ ಗಿಲ್ಲಿ ಅವರು ತಿಳಿಸಿದ್ರು ಅಂತ ಹೇಳ್ಬೋದು. ಅದರ ಜೊತೆಗೆ ನಮ್ಮ ರಕ್ಷಿತಾ ಶೆಟ್ಟಿ ಅವರ ಅಭಿಮಾನಿಗಳು ಕೂಡ ಎಲ್ಲರೂ ಕೂಡ ಗಿಲ್ಲಿ ಅವರಿಗೆ ತುಂಬಾನೇ ಸಪೋರ್ಟ್ ಮಾಡಿ ಕೂಡ ಶುರು ಮಾಡಿದ್ದಾರೆ ಅಂತ ಹೇಳ್ಬೋದು. ನಮ್ಮ ರಕ್ಷಿತಾ ಪರ ನಿಂತ ಗಿಲ್ಲಿಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ಈಗ ಎಲ್ಲ ರಕ್ಷಿತಾ ಶೆಟ್ಟಿ ಅಭಿಮಾನಿಗಳು ಕೂಡ ಗಿಲ್ಲಿ ಅವರಿಗೆ ಹೇಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಒಂದು ಸೂಪರ್ ಆಗಿರುವಂತ ಒಂದು ರಕ್ಷಿತಾ ಹಾಗೆ ನಮ್ಮ ಗಿಲ್ಲಿ ಅವರ ಬಾಂಧವ್ಯ ಬೆಳ್ಕೊಂಡು ಹೋಗ್ತಾ ಇದೆ. ಒಂದು ರೀತಿಯಾಗಿ ಈಗ ಸದ್ಯದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಟಾಪ್ ನಲ್ಲಿರುವಂತ ಇಬ್ಬರು ಜನ ಸ್ಪರ್ಧಿಗಳು ಅಂತ ಹೇಳ್ಬೋದು. ನಿಮ್ಮ ಪ್ರಕಾರ ಗಿಲ್ಲಿ ಅವರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು ಇಷ್ಟ ಆಯ್ತಾ ಇಲ್ವಾ ಎಂಬುದನ್ನು ಕೂಡ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೇಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.